ಕಳೆದ ಹದಿನೈದು ದಿನಗಳಿಂದ ಕೆಂಭಾವಿಯಲ್ಲಿ ಕರೆಂಟ್ ಇಲ್ಲದೆ ಪರದಾಡುತ್ತಿರುವ ಗ್ಯಾರೇಜ್ ಅಂಗಡಿ ಮಾಲೀಕರು ವಿದ್ಯುತ್ ಶಕ್ತಿ ಶಾಖಾ ಕಚೇರಿ ಮುಂದೆ ಪ್ರತಿಭಟಿಸಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಎಷ್ಟೇ ಬಾರಿ ಅಧಿಕಾರಿಗೆ ಗಮನಕ್ಕೆ ತಂದರೂ ಕೂಡ ಅವರು ನಿರ್ಲಕ್ಷಿಸಿದ್ದಾರೆ. ಸಂಬಂಧಿಸಿದ ಅಧಿಕಾರಿಗಳಿಗೆ ಫೋನ್ ಮಾಡಿದ್ರೆ ಫೋನ್ ತೆಗೆದುಕೊಳ್ತಾ ಇಲ್ಲ ಎಂದು ಗ್ಯಾರೇಜ್ ಮಾಲೀಕರು news eighty one Kannada ಮುಂದೆ ತಮ್ಮ ದುಃಖವನ್ನು ತೋಡಿಕೊಂಡಿದ್ದಾರೆ. Veeresh Takalaki, Kembhavi, news eighty one Kannada.
ಏನಾಯಿತು?
ಕಳೆದ ಇಪ್ಪತ್ತು ದಿನದಿಂದ ಕೆಂಭಾವಿಯಲ್ಲಿ ಕರೆಂಟು ಒಂದು ಸುಮಾರು ಒಂದು ನಾಲ್ಕೈದು ತಾಸು ನಿರ ನಿರಂತರವಾಗಿ ಕ ವಿದ್ಯುತ್ ಬರ್ತಾ ಇಲ್ಲ ನಮಗೆ.
ಹ್ಞೂ.
ಅದರಲ್ಲಿ ನಾವು ಗ್ಯಾರೇಜ್ ಮಾಲೀಕರು ಮತ್ತು ಕಾರ್ಮಿಕರು ಕೂಡಿ ಇಲ್ಲಿಗೆ ಬಂದಿದ್ದೀವಿ ಸದ್ಯ.
ಹ್ಞೂ.
ನಮಗೇನಾಗ್ತದೆ, ಇಪ್ಪತ್ತು ದಿನದಿಂದ ನಾವು ಕೆಲಸ ಮಾಡೋದು. ಈ ಸದ್ಯ ನಮ್ಗೆ ಬಿತ್ತುವ ಸೀಸನ್ ಐತಿ. ರೈತರಿಗೆ ಹೊಲದಾಗ ನೀರು ಬಿಡಕ್ಕೂ ಕರೆಂಟ್ ಬೇಕು, ನಮ್ಮ ಕೆಲಸ ರೈತರ ಕೆಲಸ ಮಾಡಕ್ಕೆ ನಮ್ಗೆ ಕರೆಂಟ್ ಬೇಕು. ಆ ಕರೆಂಟ್ ವಿದ್ಯುತ್ ಏನು ಏನು ಸಮಸ್ಯೆ ಇದೆ ಅಂದರೆ ಇಪ್ಪತ್ತು ದಿನದಿಂದ ಯಾವಾಗ ಬರುತ್ತೆ ಯಾವಾಗ ಹೋಗುತ್ತೋ ಗೊತ್ತಿಲ್ಲ. ನಾವು ಒಂದು ವಾರದಾಗ ನಡೀತಾ ಮುಗಿತಕ್ಕಂಥ ಕೆಲಸ ಇವತ್ತು ಇಪ್ಪತ್ತು ದಿನ ಆದರೂ ನಮ್ಮ ಅಂಗಡಿ ಒಳಗಿನ ಕೆಲಸಗಳು ಮುಗಿತಾ ಇಲ್ಲ. ಅಂದರೆ ರೈತರ ಕೆಲಸ ಇವತ್ತು ಒಂದೇನೋ ಹೊಸದೊಂದು ಸಾಮಾನು ಅವ್ರದ್ದೇನೋ ಸಾಮಾನು ಮಾಡಿರ್ತೀವಿ, ಒಂದು ಕೂರಿಗೆ ಬಿತ್ತಕ್ಕೆ ಕೂರಿಗೆ ಮಾಡಿಕೊಡ್ತೀವಿ ಅಂತ ನಾವು ಒಪ್ಕೊಂಡಿದ್ದೀವಿ. ಅದನ್ನು ರೆಡಿ ಮಾಡ್ಬೇಕಾದ್ರೆ ನಮ್ಗೆ ಒಂದು ವಾರದಲ್ಲಿ ಮುಗಿಯುತ್ತೆ ಕರೆಂಟ್ ಸರಿಯಾಗಿದ್ದರೆ, ಪ್ರತಿನಿತ್ಯ ಇದ್ದರೆ. ಇವಾಗ ಅದು ಒಂದು ಒಂದು ಸಾಮಾನು ವಸ್ತು ರೆಡಿ ಆಗಕ್ಕೆ ಇಪ್ಪತ್ತು ದಿನ ಆದರೂ ಇನ್ನೂ ಮುಗಿತಾ ಇಲ್ಲ ನಮ್ಮ ಕೆಲಸ. ಕಾರಣ ಏನಪ್ಪ ಅಂದರೆ ವಿದ್ಯುತ್ ಯಾವಾಗ ಬರುತ್ತೆ ಗೊತ್ತಿಲ್ಲ, ಯಾವಾಗ ಹೋಗುತ್ತೆ ಗೊತ್ತಿಲ್ಲ. ರೈತರು ನಾಲ್ಕು ಐದು ಟ್ರ್ಯಾಕ್ಟರ್ ತೊಗೊಂಡು ಬಂದು ನಮ್ಮ ಅಂಗಡಿ ಮುಂದೆ ನಿಂತು, ನೀವು ಆಗಿಲ್ಲ ಅಂದ್ರೆ ಹೇಳ್ಬೇಕ್ರಪ್ಪ, ಇಲ್ಲ ನಿಮ್ಮ ಪರ್ಯಾಯ ವ್ಯವಸ್ಥೆ ಮಾಡ್ಕೊರಿ ಅಂದ್ರೆ. ಅವ್ರು ಇವತ್ತಿನ ಹೆಚ್ಚು ದುಬಾರಿ ಜಗತ್ತಿನಾಗ ನಾವು ಈ ವಿದ್ಯುತ್ ಮ್ಯಾಗ ಅವಲಂಬನೆ ಮಾಡಿದ್ದೆ ನಮ್ಗೆ ಏನಿದೆ, ಹಿಂದೆ ಏಟಿತ್ತು ನಮಗೆ ಪ್ರತಿ ತಿಂಗಳು ಒಂದು ಮೂರು ನಾಲ್ಕು ಸಾವಿರ ಎವರೇಜ್ನಾಗ ಬಿಲ್ ಬರ್ತಿತ್ತು. ಇವಾಗ ಆರರಿಂದ ಎಂಟು ಸಾವಿರ ಎವರೇಜ್ ಬರ್ತಾ ಇದೆ. ಇಂಥದ್ರಲ್ಲಿ ನಾವು ಪರ್ಯಾಯ ಮತ್ತೆ ಜನ್ರೇಟ್ರ್ ಮೊರೆ ಹೋದ್ರೆ ನಮಗೇನಾಗುತ್ತೆ, ಅದು ಆರು ಎಂಟು ಸಾವಿರ ಖರ್ಚಾಗುತ್ತೆ. ರೈತರಿಗೆ ಸಿಗ್ತಕ್ಕಂಥ ಹತ್ತು ಸಾವಿರದಾಗ ನಾವು ಮಾಡಿಕೊಡ್ತಕ್ಕಂಥ ವಸ್ತುನ ಮೂವತ್ತು ಸಾವಿರಕ್ಕೆ ಮಾಡಿಕೊಡ್ಬೇಕಾಗ್ತದೆ. ಇದರಿಂದ ರೈತರಿಗೂ ಹೊರೆ ಆಗ್ತದೆ, ನಮ್ಮ ಜೀವನನೂ ನಮ್ಮ ನಡೆಯಂಗಿಲ್ಲ. ಮತ್ತು ಇದರಲ್ಲಿ ಏನದ, ಒಂದಿಷ್ಟು ಜನಕ್ಕೆ ಮಾಲೀಕರು ಇರ್ಬೋದು, ನಾವೇನೋ ಹತ್ತು ರೂಪಾಯಿ ಹೆಚ್ಚಿಗೆ ಐತಿ ಮಾಲೀಕರ ಬಳಿ ನಾವು ಇವತ್ತು ಊಟ ಮಾಡ್ಬೋದು. ಇದ್ರ ಮ್ಯಾಗ ಇವತ್ತು ಕೂಲಿ ಮಾಡೇ ಜೀವನ ಮಾಡೋಂಥವ್ರು ಅದಾರ. ಪ್ರತಿನಿತ್ಯ ಗ್ಯಾರೇಜ್ ಒಳಗೆ ಬಂದು ಕೆಲಸ ಮಾಡಿ ಪಗಾರ ತೊಗೊಂಡೋಗಿ ಸಂಜೆಗೆ ಮನ್ಯಾಗ ಊಟ ಮಾಡೋರು ಅದಾರ. ಅಂಥವ್ರ ಪರಿಸ್ಥಿತಿ ಅಂತೂ ಈ ಇಪ್ಪತ್ತಿಂದ ಹೇಳಾರ್ದಂಗೆ ಆಗ್ಬಿಟ್ಟೈತಿ ನಮ್ಮ ಪರಿಸ್ಥಿತಿ.
ಇಲ್ಲ, ಏನು ಬಗೆಹರಿಸ್ಬೇಕು?
ಈ ಬಗೆಹರಿಸೋದಕ್ಕೆ ಆದಷ್ಟು ಶೀಘ್ರ ಅವೆಲ್ಲ ಕ ಏನು ವಿದ್ಯುತ್ ಸಮಸ್ಯೆ ಇದೆ ಅದನ್ನು ಬಗೆಹರಿಸ್ಬೇಕು. ಮತ್ತು ಟಿ ಸಿಗಳು ಸೂಟು ಸುಮಾರು ಹದಿನೈದು ದಿನ ಇಪ್ಪತ್ತು ದಿನ ಆಗಿದಾವೆ. ಅಂಥ ಟಿ ಸಿಗಳ ಸಮೇತನೂ ಇವರು ಕೂಡ್ಸಕ್ಕೆ ಬರಕತ್ತಿಲ್ಲ. ಸರ್ಕಾರ ಹೇಳುತ್ತೆ, ಕಾನೂನು ಹೇಳುತ್ತೆ, ಇಪ್ಪತ್ನಾಲ್ಕು ಗಂಟೆ ಒಳಗೆ ವಿದ್ಯುತ್ ಟಿ ಸಿನ ಪರಿವರ್ತಕಗಳನ್ನು ಅಳವಡಿಸ್ಬೇಕಂತೇಳಿ ನಿಯಮ ಹೇಳ್ತಾರೆ ಇವ್ರು ಕೂತು. ಇವತ್ತು ಇಪ್ಪತ್ನಾಲ್ಕು ಗಂಟೆ ಅಲ್ರಿ, ಅದರ ಎಷ್ಟು ದಿನ ಇಪ್ಪತ್ತು ದಿನ ಅಂತಂದ್ರೆ ಎಷ್ಟು ಇಪ್ಪತ್ನಾಲ್ಕು ಗಂಟೆಗಳಾಗ್ತಾ ಅವರಿಗೆ ಲೆಕ್ಕ ಸಿಗಾಕತ್ತಿಲ್ಲ ರೀ. ಕೇಳಿ ಕೆ ಬಿ ಬಂದು ನಾವು ಕೂತು ಒದರಾಡಿದ್ವಿ, ಅವ್ರು ಕೂಡ ಇಲ್ಲ ನಾವು ಮನೆಗೆ ಹೋಗಂಗಿಲ್ಲ ಇಲ್ಲೇ ಕೊಡ್ತೀವಿ ಅಂದ್ರೆ ಅವಾಗ ಏನಾರು ಮಾಡಕ್ಕೆ ಕಳಿಸ್ತಾರೆ, ಇಲ್ಲಪ್ಪ ಅಂತಂದ್ರೆ ಇಲ್ಲ. ಅಥವಾ ಟಿ ಸಿ ತೊಗೊಂಡು ಬಂದಿರ್ತಾರೆ, ಎಲ್ಲಿಂದ ಯಾದಗಿರಿಯಿಂದ ಅಲ್ಲಿ ರೆಡಿ ಮಾಡಿ ಅಲ್ಲಿ ತೊಗೊಂಡು ಬಂದಿರ್ತಾರೆ. ತೊಗೊಂಡು ಬಂದು ಇಲ್ಲಿ ಯಾರ ಪ್ರಭಾವಿಗಳು ಏನಾರು ಅವ್ರ ಏರಿಯಾದಾಗ ಹೋಗೈತಿ, ನಮ್ಮ ಹೊಲ್ದಾಗ ಹೋಗೈತಿ, ನಮ್ಮ ಏರಿಯಾದಾಗ ನಮ್ಮ ಮನೇದು ಹೋಗೈತಿ ಹಿಂಗಂತೇಳಿ ಹೇಳ್ತಾರಲ್ಲ, ಅಂಥ ಪ್ರಭಾವಿಗಳಿಗೆ ಹೋಗಿ ಹಾಕ್ಬಿಡ್ತಾರೆ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.